ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ. ಸಮಸ್ತ ಹಿಂದೂ ಬಾಂಧವರಿಗೆ ಒಂದು ವಿಷಯ ಹಂಚ್ಕೊಬೇಕು. ಏನಪ್ಪಾ ಅದು ಅಂದ್ರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಪ್ರತಿಯೊಬ್ಬ ಹಿಂದೂಗೂ ಗೊತ್ತು, ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತು. ಏನಂದ್ರೆ, ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಜಶ್ರೀ ಚೌಧರಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮರಿಮೊಮ್ಮಗಳಾದ ರಾಷ್ಟ್ರೀಯ ಅಧ್ಯಕ್ಷರು, ಅಖಿಲ್ ಭಾರತ್ ಹಿಂದೂ ಮಹಾಸಭಾ. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಹಿಂದೂ ಮಹಾಸಭಾ ಪಾಕಿಸ್ತಾನಲ್ಲಿ ಲಾಹೋರಲ್ಲಿ ಸ್ಥಾಪನೆ ಆಗುತ್ತೆ. ಅಂದ್ರೆ ಹಿಂದೂ ಮಹಾಸಭಾಕ್ಕೆ ನೂರ ನಲವತ್ಮೂರು ವರ್ಷ ಇತಿಹಾಸ ಇದೆ. ನಂತರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ನಾಲ್ಕು ವಿಭಾಗಗಳಲ್ಲಿ ಹಿಂದೂ ಮಹಾಸಭಾನ ಸೇರಿಸಿ ಅದನ್ನ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿಯಾಗಿ ಅದನ್ನ ಹೊರಗಡೆ ಬರ್ತದೆ. ಮತ್ತೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ತಮ್ಗೆಲ್ಲ ಗೊತ್ತಿದ್ದಂಗೆ ನಾಥುರಾಮ್ ಗೋಡ್ಸೆ ಅವರು ಮಹಾತ್ಮ ಗಾಂಧಿ ಅವರಿಗೆ ಫೈರಿಂಗ್ ಮಾಡಿದಾಗ ಪಾರ್ಟಿನ ಬ್ಯಾನ್ ಮಾಡ್ತಾರೆ. ಅವಾಗ ಜನಸಂಘ್ ಪಾರ್ಟಿ ಉಟ್ಕೊಂತದೆ. ಜನಸಂಘ್ ಪಾರ್ಟಿ ಅಂದ್ರೆ ತಮ್ಗೆಲ್ಲ ಗೊತ್ತು, ಜನಸಂಘಿಂದ ಮುಂದಕ್ಕೆ ಅದು ಬಿಜೆಪಿ ಆಗಿ ಹೊರಹೊಮ್ಮತದೆ. ಮತ್ತೆ ಏನು ಈ ಜನಸಂಘ್ ಪಾರ್ಟಿಲಿ ಏನು ಸ್ಥಾಪನೆ ಮಾಡ್ತಾರೆ ಅವರು, ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ನಮ್ಮ ಹಿಂದೂ ಮಹಾಸಭಾದಲ್ಲಿ ಇರ್ತಾರೆ. ಮತ್ತೆ ಆರ್ ಎಸ್ ಎಸ್ ಸಂಸ್ಥಾಪಕರು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗ್ಡೆವಾರ್ ಅವರು ಸಹ ನಮ್ಮ ಹಿಂದೂ ಮಹಾಸಭಾದಲ್ಲಿ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರ್ತಾರೆ. ಮತ್ತೆ ಸತತವಾಗಿ ಎಪ್ಪತ್ತು ವರ್ಷ ಏನು ಹಿಂದೂ ಮಹಾಸಭಾ ಅಯೋಧ್ಯೆ ರಾಮ ಜನ್ಮಭೂಮಿ ಹೋರಾಟ ಮಾಡಿರೋದು ಅಖಿಲ್ ಭಾರತ್ ಹಿಂದೂ ಮಹಾಸಭಾನೇ. ಮತ್ತೆ ಈಗ ನಮ್ಮ ರಾಜಶ್ರೀ ಚೌಧರಿ ಮೇಡಮ್ ಅವರು, ಅಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮರಿಮೊಮ್ಮಗಳವರು, ಮಥುರಾ ಇರ್ಬೋದು, ಮತ್ತೆ ಕಾಶಿ ಇರ್ಬೋದು, ಇದನ್ನ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ನಾವು ಇಲ್ಲಿ ಅವರ ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ವಿರುದ್ಧ ಎರಡು ಹಿಂದೂ ದೇವಾಲಯಗಳು ಅಲ್ಪಸಂಖ್ಯಾತರು ಒಡೆದ್ರು ಅಂತ ಅದನ್ನು ಸಹ ಹೋರಾಟ ಮಾಡ್ತಾ ಇದ್ದೀರಿ. ಮತ್ತೆ ಹೊಸಕೋಟೆ ತಾಲೂಕು ನಂದಗುಡಿ ಗ್ರಾಮದಲ್ಲಿ ಒಂದು ಬಾರ್ಗೋಸ್ಕರ, ಒಂದು ಬಾರ್ ಲೈಸೆನ್ಸ್ಗೋಸ್ಕರ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಇಪ್ಪತ್ತೈದು ವರ್ಷ ಹಳೆ ದೇವಸ್ಥಾನನ ಒಂದು ಧ್ವಂಸ ಮಾಡ್ತಾರೆ. ಅಲ್ಲಿನ ಲೋಕಲ್ ಏನಂತಾರೆ, ಅಲ್ಲಿನ ಪೊಲೀಸ್ ಅವ್ರು ಇರ್ಬೋದು, ಮತ್ತೆ ತಹಸೀಲ್ದಾರ್ ಇರ್ಬೋದು, ಮತ್ತೆ ಆರ್ ಐ ಇರ್ಬೋದು, ಎಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿರ್ತಾರೆ. ಇವರು ವಿರುದ್ಧ ಸತತವಾಗಿ ಹೋರಾಟ ಮಾಡಿ ಆ ಬಾರ್ನು ಸಹ ನಾವು ಇವತ್ತು ಆಗದಿದ್ದಂಗೆ ನಿಲ್ಸಿದ್ರಿ. ಇದೇ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಹೋರಾಟ ಮಾಡ್ತಾ ಇದ್ರಿ. ಆದ್ರಿಂದ ದಯವಿಟ್ಟು ಅಖಿಲ್ ಭಾರತ್ ಹಿಂದೂ ಮಹಾಸಭಾನ ಎಲ್ಲರೂ ದಯವಿಟ್ಟು ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಕೈ ಮುಗಿದು ಕೇಳ್ಕೊಂತೀನಿ. ಮತ್ತೆ ಇನ್ನೂ ಒಂದು ವಿಷಯ ಏನಂದ್ರೆ, ಈಗ ಮುನ್ನೂರ ಅರವತ್ತೊಂಬತ್ತು ಏನು ಅಖಿಲ್ ಭಾರತ್ ಹಿಂದೂ ಮಹಾಸಭೆಯಿಂದ ಅಂದ್ರೆ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ ಏನು ವಿಂಗಡಣೆ ಆಗಿದೆ, B B M P greater Bengaluru ಅಂತ ಏನು ವಿಂಗಡಣೆ ಆಗಿದೆ, ಅಲ್ಲಿ ಅಖಿಲ್ ಭಾರತ್ ಹಿಂದೂ ಮಹಾಸಭೆಯಿಂದ ಎಲ್ಲ ಕಡೆ ನಮ್ಮ ಕ್ಯಾಂಡಿಡೇಟ್ ಅಂದ್ರೆ ನಮ್ಮ ಅಭ್ಯರ್ಥಿಗಳನ್ನ ಹಾಕ್ತೀರಿ. ಆಕಾಂಕ್ಷಿಗಳು ಯಾರನ್ನ ಇದ್ರೆ ನಮಗೆ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಅಂತ ತಾವು ಸರ್ಚ್ ಮಾಡಿದ್ರೆ ಗೂಗಲ್ ಅಲ್ಲಿ ಹಿಂದೂ ಮಹಾಸಭಾ ಭವನ್ ಪೀಣ್ಯ ಕಚೇರಿಯಲ್ಲಿ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ತಮಗೆ ಸಿಗುತ್ತೆ ಅಲ್ಲಿ. ಮತ್ತೆ ಆಕಾಂಕ್ಷಿಗಳು ಯಾರನ್ನ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಬಾರಿ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಲ್ಲಿ ನಾವು ಅಭ್ಯರ್ಥಿಗಳನ್ನ ಚುನಾವಣೆಗೆ ನಿಲ್ಲಿಸ್ತೀರಿ. ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಿ ವಿವೇಕಾನಂದ ಸ್ವಾಮಿ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಾ ಇದ್ದೀರಿ. ನಾನು SURENDRA BABU ಅಂತ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷ ಆಗಿದ್ದೀನಿ. ಜೈ ಹಿಂದ್, ಜೈ ಹಿಂದೂ ರಾಷ್ಟ್ರ.